ಮತ್ತೆ ಒಂದು ಹಾಸ್ಯ ವೈಭವ ಮಾಡುವರ, ಹಾಸ್ಯ ವೈಭವ ಒಂದಾಗ್ಬೇಕು.
ಅದನ್ನು ಬಿಡುವುದು ಅಂತ ತೀರ್ಮಾನ ಮಾಡಿ.
ಇಲ್ಲ. ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದನ್ನು ಬಿಟ್ಟರೆ ಆಗ್ಲಿಕ್ಕಿಲ್ಲ.
ಏನು ಹಾಸ್ಯ ವೈಭವವೇ ಆಗಲೇಬೇಕಿದೆ ಯಾಕೆ?
ನಮ್ಮ ಮದುವೆಗೆ ಒಂದು ಸಾಧಾರಣ ಜನ ಎಷ್ಟು ಬರ್ಬೇಕು ರಾಯರೇ?
ಲೋಕ ಲೋಕದವರೆಲ್ಲ ಬರ್ಬೇಕು.
ಎಲ್ಲ ಬರ್ಬೇಕು.
ಪಾತಾಳಕ್ಕೆ ಹೋಗ್ಬೇಕು.
ಪಾತಾಳಕ್ಕೆ ಯಾರು ಹೋಗುವವರು?
ಪಾತಾಳಕ್ಕೆ.
ಪಾತಾಳಕ್ಕೆ ಹೋಗುವವರು ಯಾರಿದ್ದಾರೆ?
ನೀವೊಂದ್ಸಲ ಪಾತಾಳಕ್ಕೆ ಹೋಗಿ ಬರ್ಬೋದು.
ಅವರು ನಿಮಗೆ ಹತ್ತಿರ ಆಗ್ತದ ಪಾತಾಳ? ಇಲ್ಲ, ಅವರಿಗಾದ್ರೆ ಹತ್ತಿರ ಆಗ್ತದ ಅಂತ.
ಯಾರಾದ್ರೂ ಒಬ್ರು ಹೋಗಿ ಹೇಳಿಕೆ ಬರುದು.
ಹೋಗುವವರಲ್ಲಿ ಹೋಗಿ ಹೇಳಿ ಹೋಗಿ. ಆಮೇಲೆ ಆಮೇಲೆ ವ್ಯವಸ್ಥೆ ಆಗಬೇಕು.
ಮತ್ತೆ ವ್ಯವಸ್ಥೆ.
ಸಂಗೀತ ಕಾರ್ಯಕ್ರಮ ಒಂದು ಇಡುವ ನಾವು.
ಇರ್ಲಿ.
ಸಂಗೀತ ಕಾರ್ಯಕ್ರಮ ಇರ್ತದೆ.
ಇರ್ತದೆ.
ಮತ್ತೆ ಯಾರೆಲ್ಲ ಗಣ್ಯರಿದ್ದಾರೆ ಎಲ್ಲ ಬರ್ಬೇಕು ನಮ್ಮ ಮದುವೆಗೆ.
ನಮ್ಮ ಜಾತಿಯಲ್ಲಿ.
ಹೌದು. ಬರುವವರಿಗೆ ಎಂತದ್ದು ಕೊಡುದು ನಾವು? ಉಡುಗೊರೆ ಕೊಡ್ಬೇಡ್ವಾ? ನಾವೊಂದು ಯಾವ
ಮದುವೆಗೆ ಉಡುಗೊರೆ ನಾವು ಕೊಡುವುದು ವರನಿಗೆ.
ವರನಿಗಲ್ಲ, ಬಂದವರಿಗೆ.
ಬಂದವರಿಗೆ.
ಒಂದು ಬದಲಾವಣೆ.
ನಮ್ಮಲ್ಲಿ ಉಂಟು ಅಂತ ಗೊತ್ತಾಗಬೇಕು.
ನೆನಪಿನ ಕಾಣಿಕೆ.
ನಾವು ಸಾಧಾರಣ ಒಂದು ಲಕ್ಷ ಎಲ್ಲ ನಮಗೆ ಲಕ್ಷ್ಯ ಇಲ್ಲ. ನಾವು ಕೋಟಿಯಲ್ಲಿ ಏನಾದ್ರೂ ಕೊಡುವ.
ಕೋಟಿಯಲ್ಲಿ?
ಸಮಯ ನೋಡುವಂತದ್ದು ಏನಾದ್ರೂ ಕೊಡುವ ನಾವು ಕೋಟಿಯಲ್ಲಿ ಬಂದವರಿಗೆ ಎಲ್ಲ.
ಆಯ್ತಪ್ಪ.
ಆಯ್ತು.
ಬೇಕು ಬೇಕಾದ
ಸಂಗೀತ ಕಾರ್ಯಕ್ರಮಕ್ಕೆ 80 ಕೋಟಿ ಬಂದವನಿಗೆ.
ಆಯ್ತು.
ಅವ ಹೇಳಿದ್ದು ಯಾರಿಗೂ ಅರ್ಥ ಆಗಬಾರದು.
ಆದ್ರೂ ನಮ್ಮದು.
ಆದ್ರೂ ನಮ್ಮಲ್ಲಿ ಉಂಟು, ನಾವು ಕೊಡುವ.
ಕೊಡುವುದೇ.
ಕೊಡುವ. ಗಂಡು ನೋಡುವುದಕ್ಕೆ ಗಂಡಿನಾಗೆ ಇರದಿದ್ರು ತೊಂದರೆ ಇಲ್ಲ, ಮದುವೆಗೆ ನಾವು ಖರ್ಚು ಮಾಡಬೇಕು. ಮತ್ತೆ ಒಂದು ಹಾಸ್ಯ ವೈಭವ ಮಾಡುವರ, ಹಾಸ್ಯ ವೈಭವ ಒಂದಾಗ್ಬೇಕು.
ಅದನ್ನು ಬಿಡುವುದು ಅಂತ ತೀರ್ಮಾನ ಮಾಡಿ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದನ್ನು ಬಿಟ್ಟರೆ ಆಗ್ಲಿಕ್ಕಿಲ್ಲ.
ಏನು ಹಾಸ್ಯ ವೈಭವವೇ ಆಗಲೇಬೇಕಿದೆ ಯಾಕೆ?
ಹಾಸ್ಯ ವೈಭವ ಅಂದ್ರೆ ಹಾಸ್ಯದವರಿಗೆ ಒಂದು ಏನಾದ್ರೂ ಆಗ್ಬೇಕಲ್ಲ ಅವಕಾಶಕ್ಕೆ.
ನಮ್ಮ ಜಾತಿಯವರಿಗೆ ಹಾಸ್ಯ ಅಂತ ಹೇಳಿದ್ರೆ ಆಗುದಿಲ್ಲ.
ಇಲ್ಲ, ಆದ್ರೂ ಮಾಡುವ ನಾವು. ನಗದಿದ್ರು ತೊಂದ್ರೆ ಇಲ್ಲ.
ಆದ್ರೆ ಹಾಸ್ಯ ಬೇಕು.
ನಾವೊಂದು ವಿಷಯ ಮಾಡುವ.
ಎಂತದು?
ನಮಗೆ ನಗ್ಲಿಕ್ಕೆ ಜನ ಬೇಕು ಅಂತ ಇಲ್ಲ. ನಾವು ಭಾಗವತರಲ್ಲಿ ಹೇಳುವುದು, ನಾವು ಮಾತಾಡುವಾಗ ನೀವು ನಗಬೇಕು. ನಮ್ಮ ಭಾಗವತರು ಹಿಂದೆ ಕೂತ್ಕೊಂಡು ನಗುವುದೇ ಅವರು ನಾವು ಮಾತಾಡುವಾಗ. ಹಾಗೆ ಅಂತ ಭಾಗವತರನ್ನೇ ಕರ್ಕೊಂಡು ಬರುವುದು. ಹೌದು.
ಯಾಕೆ ಮಾರ್ರೆ ಪಾಪ.
ನಿನ್ನ ಜೊತೆಯಲ್ಲಿ ಎಲ್ಲರಿಗೂ ಪೆಟ್ಟು ಬೀಳಿಸುವ ಯೋಚನೆ ಹೇಗೆ?
ಯಾಕೆ?
ಬಿಟ್ಟು ಬೀಳುವುದಲ್ಲ.
ಇಲ್ಲ.
ಇವರದ್ದು ದೊಡ್ಡ ಸಂಘವೇ ಉಂಟು. ಅದನ್ನು ಹೇಗಾದ್ರೂ ಇಲ್ಲಿಗೆ ಎಳ್ಕೊಂಡು ಬರಬೇಕು ಅಂತ ಆಲೋಚನೆ.
ಮತ್ತೆ ಹಾಗೆ ನಮ್ಮ ಅವರು ಹಾಸ್ಯ ವೈಭವ ಮಾಡುವಾಗ ಕಾರ್ಯಕ್ರಮಕ್ಕೆ ಎಷ್ಟು ಅಂತ ಕೇಳಲಿಕ್ಕಿಲ್ಲ.
ಇಲ್ಲ.
ಕೊಡುವುದೇ ಕೊಡುವುದೇ.
ಕೊಡುವುದೇ.
ಬಂದವರಿಗೆ ಕೊಡುವುದೇ.
ಕೊನೆಗೆ ಕೊಡ್ಲೇಬೇಕು ಮಾತ್ರ.
ಕೊಡ್ಲೇಬೇಕು, ಕೊಡ್ಬೇಕು, ಕೊಡ್ಬೇಕು. ಈ ಸಲ ಹಾಸ್ಯ ಯಾರಾದ್ರೂ ಹಾಸ್ಯದವರಿಗೆ ಒಂದು ಇಬ್ಬರಿಗೆ ಕೊಡದಿದ್ರೆ ಆಗ್ಲಿಕ್ಕಿಲ್ಲ.
ಉಂಟು ನಮ್ಮಲ್ಲಿ. ಸಿಗ್ತದೆ ಅವರಿಗೆ.
ಹೌದು ಹೌದು. ಇಲ್ಲ, ತಕೊಂಡವರೇ ತಕೊಳ್ಳುದು ರಾಯರೇ.
ಹೌದಾ?
ಹೌದು.
ಅದು ಕೆಲವರು ನಂಬಲಿಕ್ಕೆ ಸಾಧ್ಯ ಆಗುದು. ಇಲ್ಲದಿದ್ರೆ ನಾನು ಬರ್ತೇನೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು. ಬೇಡ, ಯುವ ಕಲಾವಿದ್ರದ್ದು ಮಾತ್ರ ಆಯ್ತಾ?
ಆಯ್ತು ಆಯ್ತು.
ಹಿರಿಯರೆಲ್ಲ ಅವರೆಲ್ಲ ಹೌದು.
ಒಂದು ಒಳ್ಳೆ ಕೆಲಸ ಮಾಡುವ. ಸರಿ, ಕೋಟೆಯ ಹೊರಾಂಗಣದಲ್ಲಿ ಬೇಕಾದ ಹಾಗೆ ಚಪ್ಪರೆಲ್ಲ ಮಾಡಿ ಸಕಲ ಸಿದ್ಧತೆ ಮಾಡಿದ ಕಾಲಕ್ಕೆ ಈ ಹುಡುಗ ಒಪ್ಪಿದ್ರೆ ನನ್ನ ಮಗಳಾದ ವೈಜಯಂತಿಯನ್ನು ನಿನಗೆ.
ಕೊನೆಗೆ ಒಂದು ಮಾತು ಹೇಳಿದೆಯಲ್ಲ, ಈ ಹುಡುಗ
ಈ ಹುಡುಗ ಒಪ್ಪಿದ್ರೆ.
ಅದು ಕೇಳಬೇಕು ಮೊದಲಾಗಿ ನೀನು. ಹುಡುಗಿಯನ್ನು ಕೊಡುವ ಸಿದ್ಧತೆ ಅಲ್ಲ, ಹುಡುಗನಿಗೆ ಮನಸ್ಸುಂಟಾ ಇಲ್ವಾ ಅಂತ ಮೊದಲು ಕೇಳಬೇಕು.
ಮತ್ತೆ? ಮನಸ್ಸು ಯಾಕೆ ಮಾರ್ರೆ, ಬಿಡಿ ಮತ್ತೆ ಒಂದೆರಡು ಅಲ್ಲ.
ನಾನಿವ ಮಾತಾಡ್ಲಿಲ್ಲಲ್ಲ. ಇವ ಒಪ್ಪಿದ ಅಂತಲೇ ಗ್ರಹಿಸು.
ಅಲ್ಲ, ಇವರಾಗ್ಲಿ, ಮತ್ತೆ ಒಂದೆರಡು ದಿವಸ ಆದ ಮೇಲೆ ಬಿಡ್ಲಿ, ನಮಗೇನು?
ಏನು?
ಆಗ ನಿಮ್ಮದಾಗ್ತದೆ, ಅವರಿಗೂ ಆದಾಗ ಆಗ್ತದೆ, ಮತ್ತೆ ಬೇಸರ ಇಲ್ಲ.
ಆಗಲ್ವೋ?
ನಿನ್ನ ಮನೆಯಲ್ಲಿ ಯಾರಿಲ್ವೋ ಕೊಡುವಂಥದ್ದು?
ಇಲ್ಲ, ನಾನೊಬ್ಬನೇ ಇರುದು.
ಹೇಗ ಮದ್ವೆ ಆಗ್ತೀಯ?
ಏನು, ನನಗೆ ಬೇರೆ ಏನು ಕೆಲಸ ಇಲ್ವೋ?
ಏನು ಪ್ರಾಯಕ್ಕೆ ಬಂದ
ಅಲ್ಲ, ನೀವು ಮದುವೆ ಆದ್ಮೇಲೆ ಕೆಲಸ ಮಾಡಿ ಮಾರ್ರೆ.
ಮದುವೆ ಮಾಡ್ಲೇಬೇಕು ಅಂತಿದ್ರೆ ಕೈ ಕಾಲು ಕಟ್ಟಿ ಹಾಕಿ ಬಾವಿಗೆ ಹಾಕು, ನನಗೆ ಬೇಡ.
ಅಲ್ಲ ಅಣ್ಣ, ಅಣ್ಣ, ಸ್ವಲ್ಪ ಕೇಳಿ, ನಿಮಗೆ ಕೆಲಸ ಉಂಟು. ಅವರು ಹೇಳುದು ನನಗೆ ಬೇರೆ ಕೆಲಸ ಇಲ್ವ ಅಂತ ಕೇಳ್ತಾರೆ. ನೀವು ಮದುವೆ ಆದ್ಮೇಲೆ ಕೆಲಸ ಮಾಡಿ, ಆಯ್ತಲ್ಲ?
ಕೇಳಿ.
ಮತ್ತೆ ಮದುವೆ ಆದ್ಮೇಲೆ ಕೆಲಸಕ್ಕೆ ಹೋಗ್ಲಿಕ್ಕಿಲ್ಲ ಅಂತ ಏನು ನಿಬಂಧನೆ ಏನಿಲ್ಲ.
ಅಲ್ಲ, ನನಗೆ ಹುಡುಗಿಯೇ ಬೇಡ ಅಂತ ನಿರ್ಧಾರ ಮಾಡಿದ್ದೆ ನಾನು.
ಹುಡುಗ ಆದ್ರೆ ಆಗ್ತದಾ?
ಏನು?
ಓ, ಇವರು ಹುಡುಗಿ ಆಗುದಿಲ್ಲ.
ನಿನ್ನ ವರ್ಗಕ್ಕೆ ಸೇರಿದವ ಅಂತ ಭಾವಿಸಿದ್ದೀಯ?
ಹುಡುಗ ಹುಡುಗ ಮದುವೆ ಆಗುದು ಅಂತ ಉಂಟೆ?
ಅದೆಲ್ಲ ಗೊತ್ತಿಲ್ಲ, ಅವರಲ್ಲಿ ಇರ್ಬೋದು, ಅವರು ಹೇಳಿದ ಗೊತ್ತು. ನನಗೆ ಹುಡುಗಿ ಆಗಬೇಕು ಅಂತ ಇಲ್ಲ.
ಏಯ್, ನನಗೆ ಹುಡುಗಿ ಬೇಡ ಅಂತ ಹೇಳಿದ್ದು.
ಈ ಹುಡುಗಿ ಬೇಡ ಅಂತ ಆಯ್ತಾಯ್ತು.
ಈ ಹುಡುಗಿ ಬೇಡ ಅಂತಲ್ಲ, ಯಾವ ಹುಡುಗಿ ಬೇಡ ಅಂತ.
ಈಗ ನನಗೆ ಮದುವೆಯಾಗುವಂತಹ ಯೋಚನೆ ನಾನು ಮಾಡಿದ್ರೆ, ಆ ಕಾಲಕ್ಕಾಗುವಾಗ ಯೋಚನೆ ಮಾಡಿ, ನಿನ್ನ ಹುಡುಗಿಯನ್ನೇ ಕಟ್ಟಿಕೊಳ್ಬೇಕಾದ ಅವಶ್ಯಕತೆಯು ನನಗಿಲ್ಲ, ಅನಿವಾರ್ಯತೆ ಏನಿಲ್ಲ, ಬೇಡ.
ಓಯ್, ಒಂದು ಕಳಕಳಿಯಿಂದ ವಿನಂತಿಸಿ.
ನಿಮಗೆ ಬೇಕಾದ್ರೆ ಸ್ವಲ್ಪ ಹೆಚ್ಚು ಕೊಡುವ ಮಾರ್ರೆ. ನೋಡಿ.
ಏ, ಅವ ಹೋದ ಮೇಲೆ ನೀನು ಯಾರ ಹತ್ರ ಮಾತಾಡುದು?
ಒಂದು 5,000 ಹೆಚ್ಚು ಕೊಡುವ ಅಂತ ಬೇಕಾದ್ರೆ. ಮದುವೆಯಾದ ಒಂದು ದೃಶ್ಯ ಮುಗಿದು ಹೋಗ್ಲಿ ಅಂತ.
ವರನ ಕೇಳಲ್ಲ. ಅದು ಬೇಡ, ಆಗುದಿಲ್ಲ ಅಂತ ಹೇಳಿ. ಅತ್ತೆಗೊಂದು ಕಾಲ, ಇವತ್ತವ ಬರಲಿಲ್ಲ, ನಾಳೆ ದಿವಸ ಸಿಕ್ಕಲಿಕ್ಕೂ ಬಹುದು.
ಸೊಸೆಗೊಂದು ಕಾಲ. ಅವ ಇನ್ನೊಮ್ಮೆ ಕೇಳ್ತಾ ಬಂದ್ರೆ ಕೊಡುದಿಲ್ಲ ಅಂತ ಹೇಳ್ಬೇಕು.
ಆವಾಗಲ್ಲ.
ಇವರಿಗೆ ಅಹಂಕಾರ ಜೋರುಂಟು ಇವರಿಗೆ.
ನೋಡುವ.
ನೋಡುವ.
ಹಾ.
ಓ.